ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಹಿಪೋಕ್ರೆಸಿಗೂ ಒಂದು ಮಿತಿ ಇರುತ್ತಂತೆ. ಹೌದು, ಈ ಮಾತನ್ನ ನಮ್ಮ ಪ್ರಧಾನಿ ಮೋದಿಯವರು ಒಮ್ಮೆ ಹೇಳಿದ್ರು. ಇಂದು ಇದೇ ಮಾತು ಡೊನಾಲ್ಡ್ ಟ್ರಂಪ್ಗೆ ಅಕ್ಷರಶಃ ಸರಿಹೊಂದುತ್ತೆ. ಅಮೆರಿಕದ ಅಸಲಿ ಮುಖ ಈಗ ಬಯಲಾಗಿದೆ. ಒಂದೆಡೆ ಭಾರತ ರಷ್ಯಾದಿಂದ ತೈಲ ಖರೀದಿಸ್ತಾ ಇದೆ ಅಂತ ನಮ್ಮ ಮೇಲೆ ಸುಂಕವನ್ನ ಹಾಕಿ ಬೆದರಿಸುವ ಅಮೆರಿಕ, ಇನ್ನೊಂದು ಕಡೆ ಅದೇ ರಷ್ಯಾದ ಇಂಧನ ಮಾರುಕಟ್ಟೆಗೆ ಹಿಂಬಾಗಿಲಿನಿಂದ ಪ್ರವೇಶಿಸಲು ಗಪ್ಚುಪ್ಪಾಗಿ ಮಾತುಕತೆಯನ್ನ ನಡೆಸ್ತಾ ಇದೆ. ಏನಿದು ಕತೆ? ಅಮೆರಿಕದ ಈ ಡಬಲ್ ಗೇಮ್ ಏನು? ಟ್ರಂಪ್ ಅವರ ಮಾಸ್ಟರ್ ಪ್ಲಾನ್ ಏನಿತ್ತು ಮತ್ತು ಭಾರತ ಈ ಇಡೀ ಯೋಜನೆಯನ್ನ ಹೇಗೆ ವಿಫಲಗೊಳಿಸ್ತು? ಈ ಎಲ್ಲ ರೋಚಕ ವಿಷಯವನ್ನ ಇಂದು ನಾವು ಹೇಳ್ತೇವೆ. ಕತೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ನಡೆದ ಅಲಸ್ಕಾ ಶೃಂಗಸಭೆಯಲ್ಲಿ ಅಮೆರಿಕ ಮತ್ತು ರಷ್ಯಾದ ಅಧಿಕಾರಿಗಳು ರಹಸ್ಯವಾಗಿ ಭೇಟಿಯಾಗಿದ್ರು. ಈ ಮೀಟಿಂಗ್ನ ಅಜೆಂಡಾ ಏನ್ ಗೊತ್ತಾ? ಅಮೆರಿಕದ ದೈತ್ಯ ತೈಲ ಕಂಪನಿ ಎಕ್ಸಾನ್ ಮೊಬಿಲ್ ಅನ್ನು ಮತ್ತೆ ರಷ್ಯಾದ ಸಖಾಲಿನ್ ಒನ್ ತೈಲ ಮತ್ತು ಅನಿಲ ಯೋಜನೆಗೆ ಹೇಗೆ ವಾಪಸ್ ಕರೆತರೋದು ಅಂತ. ಈ ಸಖಾಲಿನ್ ಒನ್ ಯೋಜನೆ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಇಲ್ಲಿ ನಮ್ಮ ಭಾರತದ ONGC ವಿದೇಶ್ ಲಿಮಿಟೆಡ್ ಕೂಡ ಇಪ್ಪತ್ತು ಪರ್ಸೆಂಟ್ ಪಾಲುದಾರಿಕೆಯನ್ನ ಹೊಂದಿದೆ. ಒಂದು ಕಾಲದಲ್ಲಿ ಎಕ್ಸಾನ್ ಮೊಬಿಲ್ ಕೂಡ ಇದರಲ್ಲಿ ಮೂವತ್ತು ಪರ್ಸೆಂಟ್ ಪಾಲುದಾರಿಕೆಯನ್ನ ಹೊಂದಿತ್ತು. ಆದರೆ ಉಕ್ರೇನ್ ಯುದ್ಧ ಶುರುವಾದ ಮೇಲೆ ಅಮೆರಿಕದ ಒತ್ತಡಕ್ಕೆ ಮಣಿದು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಇದು ಫೋರ್ಸ್ ಮಜೂರ್ ಅಂತ ಹೇಳಿ ಯೋಜನೆಯಿಂದ ಹೊರನಡೆದಿತ್ತು. ಆದ್ರೆ ಈಗ ನೋಡಿ, ಅದೇ ಎಕ್ಸಾನ್ ಮೊಬಿಲ್ ಮತ್ತೆ ವಾಪಸ್ ಬರಲು ಹವಾ ಹಣಿಸ್ತಾ ಇದೆ. ಅಂದ್ರೆ ಜಗತ್ತಿನ ಮುಂದೆ ರಷ್ಯಾವನ್ನ ವಿರೋಧಿಸುವ ನಾಟಕ ಮಾಡಿ ತೆರೆಮರೆಯಲ್ಲಿ ಅದೇ ರಷ್ಯಾದೊಂದಿಗೆ ವ್ಯಾಪಾರ ಮಾಡುವ ಆತುರ. ಇದೆಲ್ಲವೇ ಹಿಪೋಕ್ರಸಿ ಅಂದ್ರೆ. ಈಗ ಅಸಲಿ ಆಟ ಶುರುವಾಗೋದು. ಟ್ರಂಪ್ ಭಾರತದ ಮೇಲೆ ಹೆಚ್ಚುವರಿ ಸುಂಕಗಳನ್ನ ಹೇರಿದ್ದರ ಹಿಂದಿನ ನಿಜವಾದ ಕಾರಣವೇ ಬೇರೆಯಿತ್ತು. ಅವರ ಉದ್ದೇಶ ಭಾರತವನ್ನ ರಷ್ಯಾದ ಇಂಧನ ಮಾರುಕಟ್ಟೆಯಿಂದ ಹೊರಹಾಕೋದಾಗಿತ್ತು. ಯೋಚನೆ ಮಾಡಿ, ಟ್ರಂಪ್ ಅವರ ಅಧ್ಯಕ್ಷೀಯ ಪ್ರಚಾರಕ್ಕೆ ಅತಿ ಹೆಚ್ಚು ಹಣ ನೀಡಿದ್ದೇ ಎಕ್ಸಾನ್ ಮೊಬಿಲ್ನಂತಹ ಇಂಧನ ಕಂಪನಿಗಳು. ಅಧಿಕಾರಕ್ಕೆ ಬಂದ ತಕ್ಷಣ ಟ್ರಂಪ್ ಡ್ರಿಲ್ ಬೇಬಿ ಡ್ರಿಲ್ ಎಂಬ ಘೋಷಣೆಯನ್ನ ಕೂಗಿದ್ರು. ಅಂದ್ರೆ ಪರಿಸರದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಭೂಮಿಯನ್ನ ಅಗೆದು ತೈಲವನ್ನ ತೆಗಿರಿ, ಲಾಭ ಮಾಡಿ ಅಂತ. ಅವರ ಸಂಪೂರ್ಣ ಗಮನ ಅಮೆರಿಕದ ಇಂಧನ ಕಂಪನಿಗಳ ಪ್ರಾಬಲ್ಯವನ್ನ ಜಗತ್ತಿನಾದ್ಯಂತ ಹೆಚ್ಚಿಸೋದಾಗಿತ್ತು. ಇದಕ್ಕಾಗಿ ಅವರಿಗೆ ರಷ್ಯಾದ ಅಪಾರವಾದ ಇಂಧನ ಸಂಪನ್ಮೂಲದ ಮೇಲೆ ಕಣ್ಣಿತ್ತು. ಆದರೆ ಅಲ್ಲಿ ಈಗಾಗಲೇ ಭಾರತ ಮತ್ತು ಚೀನಾದ ಕಂಪನಿಗಳು ಗಟ್ಟಿಯಾಗಿ ಬೇರೂರಿದ್ವು. ಅದರಲ್ಲೂ ಸಖಾಲಿನ್ ಒನ್ ಯೋಜನೆಯಲ್ಲಿ ಭಾರತದ ONGC ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಟ್ರಂಪ್ ಅವರ ಪ್ಲಾನ್ ತುಂಬಾ ಸರಳವಾಗಿತ್ತು ಸ್ನೇಹಿತರೆ. ಭಾರತ ರಷ್ಯಾದಿಂದ ತೈಲ ಖರೀದಿಸುವುದನ್ನ ನಿಲ್ಲಿಸಲು ಅದರ ಮೇಲೆ ಸುಂಕದ ಒತ್ತಡವನ್ನ ಹೇರೋದು ಮತ್ತು ಭಾರತ ಹೆದರಿ ರಷ್ಯಾದಿಂದ ದೂರವಾದ್ರೆ ಭಾರತ ಮತ್ತು ರಷ್ಯಾ ಇಂಧನ ಸಂಬಂಧ ಹಾಳಾಗುತ್ತೆ. ಆಗ ರಷ್ಯಾದಲ್ಲಿ ಉಂಟಾಗುವ ಖಾಲಿ ಜಾಗವನ್ನ ಅಮೆರಿಕದ ಎಕ್ಸಾನ್ ಮೊಬಿಲ್ನಂತಹ ಕಂಪನಿಗಳು ಬಂದು ತುಂಬಿಕೊಳ್ತವೆ. ಇದು ಭಾರತವನ್ನ ಹೊರಗಟ್ಟಿ ಅಮೆರಿಕನ್ ಕಂಪನಿಗಳಿಗೆ ರಷ್ಯಾದಲ್ಲಿ ರೆಡ್ ಕಾರ್ಪೆಟ್ ಹಾಸುವ ಒಂದು ವ್ಯವಸ್ಥಿತ ಸಂಚಾಗಿತ್ತು. ಹಾಗಾದ್ರೆ ಏನಿದು ಸಖಾಲಿನ್ ಒನ್? ಇದು ರಷ್ಯಾದ ಪೂರ್ವ ಭಾಗದಲ್ಲಿರುವ ಸಖಾಲಿನ್ ದ್ವೀಪದಲ್ಲಿನ ಒಂದು ಬೃಹತ್ ತೈಲ ಮತ್ತು ಅನಿಲ ಕ್ಷೇತ್ರ. ಇಲ್ಲಿ ಒಡಪು, ಅರ್ಕುಟಿನ್ ಮತ್ತು ಚಾವ್ಲೋ ಎಂಬ ಮೂರು ಪ್ರಮುಖ ಕ್ಷೇತ್ರಗಳಿವೆ. ಎರಡ್ ಸಾವಿರದ ಒಂದರಲ್ಲಿ ಭಾರತದ ಒಎನ್ಜಿಸಿ ವಿದೇಶ್ ಒಂದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ನ ಹೂಡಿಕೆ ಮಾಡಿ ಇಪ್ಪತ್ತು ಪರ್ಸೆಂಟ್ ಪಾಲುದಾರಿಕೆಯನ್ನ ಖರೀದಿಸಿತ್ತು. ಇದು ಒಎನ್ಜಿಸಿ ವಾರ್ಷಿಕವಾಗಿ ಈ ಯೋಜನೆಯಿಂದ ಸುಮಾರು ಒಂದು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಲಾಭವನ್ನ ಗಳಿಸ್ತಾಗಿದೆ. ಇದು ಒಎನ್ಜಿಸಿಗೆ ಒಂದು ಕ್ಯಾಶ್ ಕೌ ಇದ್ದಂತೆ. ಉಕ್ರೇನ್ ಯುದ್ಧದ ನಂತರ ಎಕ್ಸಾನ್ ಮೊಬಿಲ್ ಈ ಯೋಜನೆಯಿಂದ ಹೊರನಡೆದಾಗ ಅವರು ಒಂದು ಲೆಕ್ಕಾಚಾರವನ್ನ ಹಾಕಿದ್ರು. ನಾವು ಇಲ್ಲದೆ ಈ ಪ್ರಾಜೆಕ್ಟ್ ನಡೆಯೋದೇ ಇಲ್ಲ, ಉತ್ಪಾದನೆ ಸಂಪೂರ್ಣವಾಗಿ ನಿಂತು ಹೋಗುತ್ತೆ ಅಂತ. ಆರಂಭದಲ್ಲಿ ಹಾಗೇ ಆಯಿತು. ದಿನಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಬ್ಯಾರೆಲ್ ತೈಲ ಉತ್ಪಾದಿಸುತ್ತಿದ್ದ ಈ ಕ್ಷೇತ್ರದಿಂದ ಉತ್ಪಾದನೆ ಬಹುತೇಕ ಶೂನ್ಯಕ್ಕೆ ಇಳೀತು. ಆದ್ರೆ ಅಮೆರಿಕನ್ನರು ಭಾರತವನ್ನ ಕಡಿಮೆ ಅಂದಾಜು ಮಾಡಿದ್ರು. ನಮ್ಮ ಒಎನ್ಜಿಸಿ ತನ್ನ ತಾಂತ್ರಿಕ ಪರಿಣಿತಿಯನ್ನ ಬಳಸಿ ರಷ್ಯಾದ ಹೊಸ ಆಪರೇಟರ್ ಜೊತೆ ಸೇರಿ ಮತ್ತೆ ಉತ್ಪಾದನೆಯನ್ನ ಶುರು ಮಾಡ್ತು. ಕೇವಲ ಒಂದು ವರ್ಷದೊಳಗೆ ಎರಡ್ ಸಾವಿರದ ಇಪ್ಪತ್ಮೂರರ ಮಧ್ಯಭಾಗದಲ್ಲಿ ಉತ್ಪಾದನೆಯು ಮತ್ತೆ ಹಳೆಯ ಮಟ್ಟಕ್ಕೆ ಅಂದ್ರೆ ದಿನಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಬ್ಯಾರೆಲ್ಗೆ ತಲುಪ್ತು. ಎಕ್ಸಾನ್ಗೆ ಆಗಬೇಕಾಗಿದ್ದ ಲಾಭ ನಿಂತು ಹೋಯಿತು. ಆದ್ರೆ ಭಾರತದ ಒಎನ್ಜಿಸಿಗೆ ಹಣದ ಹೊಳೆ ಹರಿತಲೇ ಇತ್ತು. ಇದು ಅಮೆರಿಕಕ್ಕೆ ಸಹಿಸಲು ಆಗ್ಲಿಲ್ಲ. ಭಾರತ ಈ ಯೋಜನೆಯಲ್ಲಿ ಇನ್ನಷ್ಟು ತನ್ನ ಹಿಡಿತವನ್ನ ಸಾಧಿಸುವುದು ಅವರಿಗೆ ನುಂಗಲಾಗದ ತುತ್ತಾಗಿತ್ತು. ಟ್ರಂಪ್ ಅವರ ಆಟ ಕೇವಲ ಭಾರತಕ್ಕೆ ಸೀಮಿತವಾಗಿರಲಿಲ್ಲ ಸ್ನೇಹಿತರೆ. ಅವರ ಇನ್ನೊಂದು ಕಣ್ಣು ರಷ್ಯಾದ ಆರ್ಟಿಕ್ ಪ್ರದೇಶದಲ್ಲಿನ ಆರ್ಟಿಕ್ ಎಲ್ಎನ್ಜಿ ಟೂ ಯೋಜನೆಯ ಮೇಲಿತ್ತು. ಇಲ್ಲಿ ಚೀನಾದ ಕಂಪನಿಗಳು ದೊಡ್ಡ ಪಾಲುದಾರಿಕೆಯನ್ನು ಹೊಂದಿದ್ವು. ಈ ಯೋಜನೆ ರಷ್ಯಾದ ನೊವಾಟಿಕ್ ಕಂಪನಿಯ ನೇತೃತ್ವದಲ್ಲಿದೆ. ಆರ್ಟಿಕ್ನ ಅಪಾರ ನೈಸರ್ಗಿಕ ಅನಿಲವನ್ನ ದ್ರವೀಕರಿಸಿ ಉತ್ತರ ಸಮುದ್ರ ಮಾರ್ಗದ ಮೂಲಕ ಏಷ್ಯಾದ ಜಪಾನ್ ಮತ್ತು ಚೀನಾದಂತಹ ದೇಶಗಳಿಗೆ ಸರಬರಾಜು ಮಾಡುವುದು ಇದರ ಉದ್ದೇಶವಾಗಿತ್ತು. ಅಮೆರಿಕಕ್ಕೆ ಚೀನಾ ಇಲ್ಲಿ ಪ್ರಬಲವಾಗುವುದು ಇಷ್ಟವಿರಲಿಲ್ಲ. ಹಾಗಾಗಿ ಅವರು ಏನ್ ಮಾಡಿದ್ರು ಗೊತ್ತಾ? ಆರ್ಟಿಕ್ ಎಲ್ಎನ್ಜಿ ಟೂ ಯೋಜನೆಯ ಮೇಲೆ ನಿರ್ಬಂಧಗಳನ್ನ ಹೇರಿದ್ರು. ಆರ್ಟಿಕ್ನ ಮಂಜುಗಡ್ಡೆಯಲ್ಲಿ ಚಲಿಸಬಲ್ಲ ವಿಶೇಷ ಐಸ್ ಕ್ಲಾಸ್ ಹಡಗುಗಳು ರಷ್ಯಾಕ್ಕೆ ಸಿಗದಂತೆ ತಡೆಗಟ್ಟಿದ್ರು. ರಷ್ಯಾದ ಎಲ್ಎನ್ಜಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಸಿಗದಂತೆ ಮಾಡಿದ್ರು. ಆದ್ರೆ ಇಲ್ಲಿಯೂ ಅವರ ಆಟ ಏನೂ ನಡೀಲಿಲ್ಲ. ಚೀನಾ ರಷ್ಯಾಕ್ಕೆ ಎಲ್ಎನ್ಜಿ ಸಂಸ್ಕರಣಾ ಘಟಕಗಳನ್ನ ಪೂರೈಸುವ ಮೂಲಕ ಯೋಜನೆಯನ್ನ ಮುಂದುವರಿಸಲು ಸಹಾಯ ಮಾಡ್ತು. ಇಲ್ಲಿ ಒಂದು ಅದ್ಭುತವಾದ ತಿರುವು ಸಿಗುತ್ತೆ. ಒಂದೆಡೆ ಅಮೆರಿಕ ಭಾರತ ಮತ್ತು ಚೀನಾವನ್ನ ರಷ್ಯಾದಿಂದ ದೂರ ಮಾಡಲು ಪ್ರಯತ್ನಿಸ್ತಾ ಇದ್ರೆ, ಇನ್ನೊಂದೆಡೆ ರಷ್ಯಾ ಭಾರತವನ್ನ ಇನ್ನಷ್ಟು ಹತ್ತಿರಕ್ಕೆ ಸೆಳೆಯಲು ಆರಂಭಿಸಿತು. ಇತ್ತೀಚೆಗೆ ರಷ್ಯಾದ ವಿದೇಶಾಂಗ ಸಚಿವರು ನಾವು ಭಾರತದೊಂದಿಗೆ ಜಂಟಿಯಾಗಿ ಇಂಧನ ಯೋಜನೆಗಳನ್ನು ಕೈಗೊಳ್ಳಲು ಸಿದ್ಧವಾಗಿದ್ದೇವೆ ಅಂತ ಬಹಿರಂಗವಾಗಿ ಹೇಳಿದ್ರು. ಉತ್ತರ ಸಮುದ್ರ ಮಾರ್ಗದಲ್ಲಿ ಚೀನಾದ ಪ್ರಾಬಲ್ಯವನ್ನ ಕಡಿಮೆ ಮಾಡಲು ಆ ಜಾಗದಲ್ಲಿ ಭಾರತ ಪ್ರಮುಖ ಪಾತ್ರವನ್ನ ವಹಿಸಬೇಕು ಅಂತ ರಷ್ಯಾ ಆಹ್ವಾನವನ್ನ ನೀಡ್ತಾಗಿದೆ. ಈಗ ಯೋಚನೆ ಮಾಡಿ, ಒಂದು ವೇಳೆ ಭಾರತ ಟ್ರಂಪ್ ಅವರ ಸುಂಕದ ಬೆದರಿಕೆಗೆ ಮಣಿದು ರಷ್ಯಾದಿಂದ ತೈಲ ಆಮದು ನಿಲ್ಲಿಸಿದ್ರೆ ಏನಾಗ್ತಾಗಿತ್ತು? ನಮ್ಮ ಮತ್ತು ರಷ್ಯಾದ ನಡುವಿನ ಸಂಬಂಧ ಹದಗೆಡ್ತಾಗಿದ್ದು. ಸಖಾಲಿನ್ ಒನ್ ಅಂತಹ ಲಾಭದಾಯಕ ಯೋಜನೆಗಳಲ್ಲಿ ನಮ್ಮ ಪಾತ್ರ ದುರ್ಬಲವಾಗ್ತಾಗಿತ್ತು. ಮತ್ತು ರಷ್ಯಾ ನಮ್ಮನ್ನ ನೀವು ನಮ್ಮ ತೈಲವನ್ನೇ ಖರೀದಿಸೋದಿಲ್ಲ, ಇನ್ನು ನಿಮ್ಮೊಂದಿಗೆ ಜಂಟಿ ಯೋಜನೆಯೆಲ್ಲ ಯಾಕೆ ಅಂತ ಕೇಳ್ತಾಗಿತ್ತು. ಮತ್ತು ಅಂತಿಮವಾಗಿ ಈ ಇಡೀ ಪರಿಸ್ಥಿತಿಯ ಲಾಭ ಅಮೆರಿಕದ ತೈಲ ಕಂಪನಿಗಳಿಗೆ ಆಗ್ತಾಗಿತ್ತು. ಅವರು ಆರಾಮವಾಗಿ ರಷ್ಯಾದ ಮಾರುಕಟ್ಟೆಯನ್ನ ಪ್ರವೇಶವನ್ನ ಮಾಡ್ತಾಗಿದ್ರು. ಸ್ನೇಹಿತರೆ, ಇಷ್ಟೆಲ್ಲ ಆದ್ರೂ ಕೂಡ ಭಾರತ ಬಗ್ಗಲಿಲ್ಲ, ಜಗ್ಗಲಿಲ್ಲ. ನಮ್ಮ ಸರ್ಕಾರ ಸ್ಪಷ್ಟವಾಗಿ ಹೇಳ್ತು, ನಮ್ಮ ದೇಶದ ಇಂಧನ ಭದ್ರತೆಯೇ ನಮಗೆ ಮುಖ್ಯ ಅಂತ. ನಮಗೆ ಎಲ್ಲಿ ಅಗ್ಗವಾಗಿ ತೈಲ ಸಿಗುತ್ತೋ ಅಲ್ಲಿಂದ ನಾವು ಖರೀದಿ ಮಾಡ್ತೇವೆ. ಭಾರತವು ಅಮೆರಿಕದ ಒತ್ತಡವನ್ನ ದಿಟ್ಟತನದಿಂದ ಎದುರಿಸಿ ರಷ್ಯಾದೊಂದಿಗೆ ತನ್ನ ಇಂಧನ ವ್ಯಾಪಾರವನ್ನ ಮುಂದುವರಿಸಿತು. ಇದರಿಂದ ಟ್ರಂಪ್ ಅವರ ಇಡೀ ಗ್ರ್ಯಾಂಡ್ ಪ್ಲಾನ್ ತಲೆಕೆಳಗಾಯ್ತು. ಭಾರತವನ್ನ ಹೊರಹಾಕಿ ತಾವು ಒಳನುಗ್ಗುವ ಅವರ ಯೋಜನೆ ವಿಫಲವಾಯಿತು. ಭಾರತ ತನ್ನ ಸ್ಥಾನವನ್ನ ರಷ್ಯಾದ ಇಂಧನ ಮಾರುಕಟ್ಟೆಯಲ್ಲಿ ಇನ್ನಷ್ಟು ಬಲಪಡಿಸಿಕೊಳ್ತು. ನಾವು ಕೇವಲ ಖರೀದಿದಾರರಾಗಿ ಉಳಿಯದೆ ಸಖಾಲಿನ್ ಒನ್ ನಂತಹ ಯೋಜನೆಗಳಲ್ಲಿ ಸಹ ಉತ್ಪಾದಕರಾಗಿ ಬೆಳೆದು ನಿಂತೆವು. ಸ್ನೇಹಿತರೆ, ಇದು ಕೇವಲ ತೈಲ ಮತ್ತು ಅನಿಲದ ಕಥೆಯಲ್ಲ, ಇದು ಜಾಗತಿಕ ರಾಜಕೀಯದ ಚದುರಂಗದಾಟ. ಇಲ್ಲಿ ಯಾರು ಸ್ನೇಹಿತರು, ಯಾರು ಶತ್ರುಗಳು ಅಂತ ಹೇಳೋದು ತುಂಬಾನೇ ಕಷ್ಟ. ಒಂದೆಡೆ ನಿರ್ಬಂಧದ ಮಾತನಾಡ್ತಲೇ ಇನ್ನೊಂದೆಡೆ ವ್ಯಾಪಾರದ ಒಪ್ಪಂದ ಮಾಡಿಕೊಳ್ಳುವ ಅಮೆರಿಕದ ದ್ವಂದ್ವ ನೀತಿ ಇಂದು ಬಯಲಾಗಿದೆ. ಟ್ರಂಪ್ ಅವರ ಸುಂಕಗಳು ಭಾರತವನ್ನ ಗುರಿಯಾಗಿಸಿಕೊಂಡು ರಷ್ಯಾದ ಇಂಧನ ಸಾಮ್ರಾಜ್ಯವನ್ನ ತಮ್ಮ ಕಂಪನಿಗಳಿಗೆ ಬಳುವಳಿಯಾಗಿ ನೀಡುವ ಒಂದು ದೊಡ್ಡ ಸಂಚಾಗಿತ್ತು. ಆದರೆ ಭಾರತದ ದಿಟ್ಟ ವಿದೇಶಾಂಗ ನೀತಿ ಮತ್ತು ತನ್ನ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳುವ ದೃಢ ನಿಲುವು ಈ ಯೋಜನೆಯನ್ನ ಸಂಪೂರ್ಣವಾಗಿ ವಿಫಲಗೊಳಿಸಿದೆ. ಈಗ ಮುಂದೇನಾಗಬಹುದು? ಜಿಯೋಪಾಲಿಟಿಕ್ಸ್ನಲ್ಲಿ ಎಲ್ಲವೂ ವೇಗವಾಗಿ ಬದಲಾಗ್ತಾಗಿದೆ. ಆದರೆ ಒಂದು ವಿಷಯವಂತೂ ಸ್ಪಷ್ಟವಾಗಿದೆ ಸ್ನೇಹಿತರೆ, ಭಾರತ ಈಗ ಜಾಗತಿಕ ವೇದಿಕೆಯಲ್ಲಿ ತನ್ನ ನಿರ್ಧಾರಗಳನ್ನ ತಾನೇ ತೆಗೆದುಕೊಳ್ಳುವಷ್ಟು ಶಕ್ತಿಶಾಲಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೆರಿಕ ಈ ನಡೆಯ ಬಗ್ಗೆ ನೀವೇನು ಹೇಳ್ತೀರಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.